ಒಂದು ಮೂಢನಂಬಿಕೆ ಹೋಗ್ಸಿದ್ರ ಸರ್?
ಚಾಮರಾಜನಗರ ಕಾಲಿಟ್ರೆ ಮುಖ್ಯಮಂತ್ರಿ ಅಧಿಕಾರ ಕಳ್ಕೊಂತಾರೆ ಹೇಳಿದ್ರು ಸರ್.
ನಾನು ಮೂಢನಂಬಿಕೆ, ಮೌಢ್ಯಗಳು, ಕಂದಾಚಾರಗಳಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಅದರಿಂದ ಚಾಮರಾಜನಗರಕ್ಕೆ ಬಂದರೂ ಒಂದೇ, ಮೈಸೂರಿಗೆ ಬಂದರೂ ಒಂದೇ, ಬೆಂಗಳೂರಿಗೆ ಬಂದರೂ ಒಂದೇ. ಅದರಲ್ಲಿ ನಂಬಿಕೆ ಇಟ್ಕೊಂಡಿರೋನು. ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಕೂಡ ಹೋಗ್ತೇನೆ, ಬರ್ತೇನೆ.
ಬರೋದಕ್ಕೆ ಭಯ ಪಡ್ತಿದ್ರು ಸರ್ ಇಲ್ಲಿಗೆ.
ಅಲ್ಲ ಸರ್, ನೀವು ಇಲ್ಲಿ ಬಂದು ಬಂದು ಅಧಿಕಾರ ಗಟ್ಟಿ ಮಾಡಿದ್ದೀರಾ ಸರ್.
ಹಾಂ,
ಇಲ್ಲಿಗೆ ಬಂದು ಬಂದು ಅಧಿಕಾರ ಗಟ್ಟಿ ಮಾಡ್ಕೊಂಡಿದ್ದೀರಾ
ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ಸರ್.
ಒಳ್ಳೇದೇ ಅಲ್ಲ. ಮೂಢನಂಬಿಕೆಯಲ್ಲಿ ನಂಬಿಕೆ ಇಲ್ಲ ಅಂತಂದ್ಮೇಲೆ ಇವೆಲ್ಲ ಪ್ರಶ್ನೆಗಳು ಬರೋದೇ ಇಲ್ವಲ್ಲ.
ಅಲ್ಲ, ನೀವು ಭಾಷಣದಲ್ಲಿ ಹೇಳಿದ್ರಲ್ಲ ಸರ್, ಅಧಿಕಾರ ಇಲ್ಲಿಗೆ ಬಂದಾಗೆಲ್ಲ ಅಧಿಕಾರ ಗಟ್ಟಿಯಾಗಿದೆ ನಿನಗೆ ಅಂತ ಸರ್.
ಚಾಮರಾಜನಗರಕ್ಕೆ ಬಂದ್ರೆ ನನ್ನ ಕುರ್ಚಿ ಗಟ್ಟಿ ಆಗುತ್ತೆ ಅಂತ.
ಅದಕ್ಕೆ ಹೇಳದ್ದು ಮೂಢನಂಬಿಕೆಗಳು ನಂಬಲ್ಲ ಅಂತ ಅನ್ನೋದು ಒಂದು. ಚಾಮರಾಜನಗರಕ್ಕೆ ಬರಬಾರ್ದು ಅಂತ ಯಾರು ಹೇಳ್ತಾ ಇದ್ರು ಅವರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು. ಮೂರನೇದು, ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ, ಅಧಿಕಾರ ಹೋಗಿಲ್ಲ, ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳಿದ್ರು.
ಈಗ ಇನ್ನೂ ಗಟ್ಟಿಯಾಗುತ್ತೆ ಸರ್. ಈ ಅವಧಿಯಲ್ಲಿ ಇನ್ನೂ ಗಟ್ಟಿ ಗಟ್ಟಿ ಆಗುತ್ತೆ ಸರ್.
ಗಟ್ಟಿಯಾಗಿರ್ತದೆ, ಈಗಲೂ ಗಟ್ಟಿಯಾಗಿದೆ, ಮುಂದೆನೂ ಗಟ್ಟಿಯಾಗಿರ್ತದೆ.
ಸರ್.
ಸರ್, ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತ ಸಿಎಂ ಅಂದ್ರೆ ಅಂತ ಸಿಎಂ.
DK Shivakumar
ಆದ್ರೆ ನಮ್ಮ ಅಣ್ಣ ಸಿಎಂ ಆಗ್ತಾನೋ ಆಗಲು ಅವ್ರಿಗೆ ಅದೃಷ್ಟ ಇದ್ರೆ ನೋಡ್ಬೇಕು ಅನ್ನೋ ಥರದಲ್ಲಿ DK Suresh ಅವರು ಹೇಳಿದ್ದಾರೆ.
ಈಗ ಬೆಂಗಳೂರು ರಿಯಾಕ್ಟ್ ಮಾಡಿದ್ದಾರೆ.
ಈಗ ಅದಕ್ಕೆಲ್ಲ ನಾನು ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಜನ ನಮಗೆ 5 ವರ್ಷ ಕಾಂಗ್ರೆಸ್ ಪಕ್ಷಕ್ಕೆ 5 ವರ್ಷ ಅಧಿಕಾರ ಮಾಡಿ ಅಂತ ಇದ್ದಾರೆ. ನಾವು ಕೊಟ್ಟಿರ್ತಕ್ಕಂಥ ಭರವಸೆಗಳಿದ್ದೇವಲ್ಲ ನಮ್ಮ ಪ್ರಣಾಳಿಕೆ ಮೂಲಕ, ಅವುಗಳನ್ನು ಈಡೇರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತಿದ್ರು ಸರ್, ನವೆಂಬರ್ 21 ಬಂದೇ ಬಿಡ್ತು.
ಯಾವ ಕ್ರಾಂತಿ ಅಂತ ಹೇಳಿದವ್ರು ನೀವೇ ಹುಟ್ಟಾಕಿದವರು. ಕ್ರಾಂತಿ ಅಂತ ಹುಟ್ಟಾಕಿದವ್ರೆ ನೀವು ಮಾಧ್ಯಮದವರು. ಅದರಿಂದ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. 5 ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. 5 ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ, ಚುನಾವಣೆನ ನಾವೇ ಗೆಲ್ತೀವಿ.
ನಿಮ್ಮ ನೇತೃತ್ವದಲ್ಲಿ ನಡೀತಾ ಸರ್?
ಅಲ್ಲ, 5 ವರ್ಷ ನೀವೇ ಇರ್ತೀರಾ ಅಂತ ಸರ್. 5 ವರ್ಷ ನೀವೇ ಇರ್ತೀರಾ ಅನ್ನೋದೇ ಚರ್ಚೆಗಳು ಸರ್ ಸಖತ್ತು ದೊಡ್ಡ ಮಟ್ಟದಲ್ಲಿ.
ಏನು what does it mean? ನೀವು ಈ
ಅಲ್ಲ ಸರ್,
ಅಲ್ಲ ಸರ್, ಹೊರಗಡೆ
ಪ್ರಶ್ನೆ ಕೇಳ್ತಾ ಇದ್ದೀರಿ.
2013ರಲ್ಲಿ ಸರ್, 2013ರಲ್ಲಿ ಆ ಚರ್ಚೆಗಳು ಇರಲಿಲ್ಲ ಸರ್.
ಚರ್ಚೆಗಳು ಸರ್.
ಪೂರ್ಣಾವಧಿ ಸಿಎಂ ಅಂತೇಳಿ ಘೋಷಣೆ ಆಗಿತ್ತು, ಯಾವುದೇ ರೀತಿ ಚರ್ಚೆಗಳಾಗ್ತಾ ಇರಲಿಲ್ಲ.
ಹಾಂ,
ಆದ್ರೆ ಈ ಬಾರಿ ಆ ಘೋಷಣೆ ಆಗದೆ ಇರೋದೇ ಪ್ರತಿ ಬಾರಿ ಕೂಡ ವರ್ಷ ಕಳೆದಾಗೆ ಚರ್ಚೆಗಳಾಗ್ತಾ ಇದೆ ಸರ್.
ಇದು ಚರ್ಚೆ, ಇದು ಅನಾವಶ್ಯಕವಾದಂಥ ಚರ್ಚೆ ನಡೀತಾ ಇದೆ, ಅನಾವಶ್ಯಕ ಚರ್ಚೆ ನಡೀತಾ ಇದೆ.
ಇವತ್ತು 2.5 ವರ್ಷ ಆಯ್ತು ಸರ್.
2.5 ವರ್ಷ ಆಗಲಿ ಅಂತೇಳಿ ನಾನು ಹೈಕಮಾಂಡ್ನವ್ರಿಗೆ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದವು.
ಹಾಂ ಸರ್,
2.5 ವರ್ಷ ಆದಮೇಲೆ ರೀಸಫಲ್ ಮಾಡೋಣ ಅಂತ ಹೇಳಿದ್ದೆ. ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದೆ.
ಈಗ ಏನು ಚೇಂಜಸ್ ಆಗಲ್ಲ ಸರ್
ರೀಶಫಲ್ಗೆ ಏನೋ ಡೇಟ್ ಫಿಕ್ಸ್ ಆಯ್ತಾ ಸರ್?
ಹಾಂ,
ಕ್ಯಾಬಿನೆಟ್
ರೀಶಫಲ್ಗೆ ಏನೋ ಡೇಟ್ ಫಿಕ್ಸ್ ಆಯ್ತು?
ಸಚಿವ ಸಂಪುಟ ಪುನರಚನೆ
ಪುನರಚನೆಗೆ ಸರ್.
ಪುನರ್ರಚನೆ.
ಆಗತ್ತಾ ಸರ್?
ಇಲ್ಲ ಇಲ್ಲ, ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗೆಯವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಸರಿ.
ಯಾಕಂದ್ರೆ ಏನೋ ಗೊಂದಲ ಏನಾದ್ರು ಇದೆಯಾ ಅಂತ ಅದಕ್ಕೆ ರೀಶಫಲ್ ಮಾಡಕ್ಕೆ ಏನಾದ್ರು ಗೊಂದಲ ಇದೆಯಾ ಅಂತ.
ಎಲ್ಲಿದೆ ಗೊಂದಲ? ನೀವೇ ಎಲ್ಲ ಗೊಂದಲ ಕ್ರಿಯೇಟ್ ಮಾಡೋದು.
ಅಲ್ಲ ಸರ್, ದೆಹಲಿನಲ್ಲಿ ಆಗುತ್ತೆ ಅಂದ್ಕೊಂಡು ಬಂದಿದ್ರಿ, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ ಅಂತ ಹೇಳ್ತಾರೆ.
ಎಲ್ಲಿ ಹೇಳ್ತಾ, ಎಲ್ಲಿ ಹೇಳಿದ್ದೆ ನಾನು? ಹೇಳ್ತೀನಿ ಅಂತ ಹೇಳಿದ್ದೆ. ಅವರು ಮಾತಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಸರ್, ಖಾಲಿ ಇರೋ ಸ್ಥಾನ ತುಂಬ್ಕೋತೀರಾ ಹೇಗೆ ಸರ್? ನಾಲ್ಕು ಖಾಲಿ ಇದೆಯಲ್ಲ ಸರ್ ಅದು?
ಹಾಂ,
ಸಚಿವ ಸಂಪುಟ ನಾಲ್ಕು ಖಾಲಿ ಇದೆಯಲ್ಲ ಸರ್?
ಎರಡೇ ಖಾಲಿ ಇರೋದು.
ಎರಡು ಅದು ರೀಫಿಲ್ ಆಗುತ್ತೆ ಹೇಗೆ ಸರ್ ಅಂತ?
ಒಟ್ಟು 34 ಇರಬೇಕು.
ಸರ್, ಈಗ ಪ್ರಧಾನಿ ಅವ್ರ ಭೇಟಿ.
ಹಾಂ ಸರ್.
ನಾಗೇಂದ್ರ ಒಬ್ಬ,
ರಾಜೀನಾಮೆ.
ರಾಜಣ್ಣ ಒಬ್ಬ, ಇಬ್ಬರು ಬಿಟ್ಟರೆ ಇನ್ನು ಬಾಕಿಯವರೆಲ್ಲ ಇದ್ದಾರೆ.
ರಾಜಣ್ಣ. ಹಾಂ ಸರ್, ಅದು ರೀಫಿಲ್ ಯಾವಾಗ ಸರ್ ಅಂತ?
ಹಾಂ,
ಅದು ರೀಫಿಲ್ ಯಾವಾಗ ಆಗುತ್ತೆ ಸರ್ ಅಂತ?
ಅದನ್ನು ರೀಸಬಲ್ ಆಗುವಾಗ ಮಾಡ್ತಾರೆ.
ಸರ್.